ನಮಸ್ತೆ ಫ್ರೆಂಡ್ಸ್, ನನ್ನಮ್ಮ ಹೇಳಿದ ಮನೆಮದ್ದುಗಳು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಜ್ಯೇಷ್ಠ ಮಧು ಇದರ ಔಷಧೀಯ ಗುಣಗಳು ಹಾಗೂ ಉಪಯೋಗಗಳನ್ನು ನೋಡೋಣ. ಜ್ಯೇಷ್ಠ ಮಧು ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಸಿಗುವಂತಹ ಮೂಲಿಕೆಯಾಗಿದೆ. ಇದನ್ನು ಕನ್ನಡದಲ್ಲಿ ಜ್ಯೇಷ್ಠ ಮಧು, ಅತಿಮಧುರ, ಮಧುಕ ಎಂದು ಕರೆದರೆ ಸಂಸ್ಕೃತದಲ್ಲಿ ಇದನ್ನು ಯಷ್ಟಿಮಧು ಎಂದು ಕರೆಯುತ್ತಾರೆ. ಈ ಮೂಲಿಕೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಕ್ಷಣ ಮಾತ್ರದಲ್ಲಿ ಪರಿಹಾರವನ್ನು ನೀಡುತ್ತದೆ. ಜ್ಯೇಷ್ಠ ಮಧುವಿನ ಔಷಧೀಯ ಗುಣಗಳನ್ನು ನೋಡುವುದಾದರೆ, ಸಕ್ಕರೆಗಿಂತ ಹೆಚ್ಚು ನೈಸರ್ಗಿಕವಾಗಿ ಸಿಹಿಯಾದ ಈ ಜ್ಯೇಷ್ಠ ಮಧುವಿನ ಚೂರನ್ನು ಚೀಪುವುದರಿಂದ ಬಾಯಿಯ ದುರ್ಗಂಧ ದೂರವಾಗುತ್ತದೆ. ಬೇರಿನ ತುಂಡಿಗೆ ಜೇನುತುಪ್ಪ ಸವರಿ ಚೀಪಿದರೆ ಬಾಯಿ ಹುಣ್ಣು ವಾಸಿಯಾಗುತ್ತದೆ. ನಿದ್ರಾಹೀನತೆ ನಿವಾರಣೆಗೆ ಒಂದು ಚಿಟಿಕೆಯಷ್ಟು ಇದರ ಪುಡಿಯನ್ನು ಒಂದು ಲೋಟ ಹಾಲಿನಲ್ಲಿ ಕುದಿಸಿ ರಾತ್ರಿ ಮಲಗುವಾಗ ಕುಡಿದರೆ ಉತ್ತಮ ನಿದ್ದೆ ಬರುತ್ತದೆ. ಗ್ಯಾಸ್ಟ್ರಿಕ್, ಎದೆಯುರಿ, ಮಲಬದ್ಧತೆ, ಅಸಿಡಿಟಿ, ಉರಿಯೂತ, ಹೊಟ್ಟೆಯ ಅಸ್ವಸ್ಥತೆ ನಿವಾರಣೆಗೆ ಒಂದು ಚಿಟಿಕೆಯಷ್ಟು ಪುಡಿಯನ್ನು 100 ml ಹಾಲಿನಲ್ಲಿ ಕುದಿಸಿ ಹಾಲನ್ನು ಅರ್ಧಕ್ಕೆ ಇಂಗಿಸಿ ದಿನಕ್ಕೆ 2 ಬಾರಿ ಕುಡಿಯಬೇಕು. ಇದರಿಂದ ಅಲ್ಸರ್ ಕೂಡ ನಿವಾರಣೆಯಾಗಿದೆ. ಅಸ್ತಮಾ ರೋಗ ನಿವಾರಣೆಗಾಗಿ ನೀರಿನಲ್ಲಿ ಒಂದು ಚಿಟಿಕೆಯಷ್ಟು ಪುಡಿಯನ್ನು ಹಾಕಿ ಕುದಿಸಿ ಚಹದಂತೆ ಮಾಡಿ 3 ಬಾರಿ ಕುಡಿಯಬೇಕು. ಮುಖದ ಅಂದಕ್ಕೆ ಜ್ಯೇಷ್ಠಮಧು ಪುಡಿಗೆ ಕೊಬ್ಬರಿ ಎಣ್ಣೆ ಹಾಗೂ ಬಾದಾಮಿ ಎಣ್ಣೆ ಸೇರಿಸಿ ಫೇಸ್ ಪ್ಯಾಕ್ ಮಾಡುವುದರಿಂದ ಚರ್ಮ ಕಾಂತಿಯುಕ್ತವಾಗುತ್ತದೆ. ದೌರ್ಬಲ್ಯ ನಿವಾರಣೆಗೆ ಅರ್ಧ ಟೀ ಚಮಚದಷ್ಟು ಪುಡಿಗೆ ಕಾಲು ಚಮಚ ಜೇನು, ಅರ್ಧ ಚಮಚ ತುಪ್ಪ ಸೇರಿಸಿ ಸೇವಿಸಬೇಕು. ಇದರ ಕಷಾಯ ಜ್ವರ ನಿವಾರಕವಾಗಿ ಕೆಲಸ ಮಾಡುತ್ತದೆ. ಈ ನನ್ನ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.